ಕಣ್ಣು ಮುಂದೆ ದಗದಗ ಉರಿದೋತ್ರಿ. ಐದಾರು ಲಕ್ಷ ರೂಪಾಯಿ ಸಾಮಾನು ಹಾಕಿವಿ, ಕಣ್ಣು ಮುಂದೆ ಏನಂತಾರೆ ನಾಲ್ಕೂವರೆ ಐದು ಗಂಟೆಗೆ ಆ ರೀತಿಯಾಗಿ ದಗದಗ ಉರಿದೋತ್ರಿ. ಎಂಥ ನೋವು ಆಗ್ತಿರ್ಬೇಕು ಸ್ನೇಹಿತರೆ. ನಾವು ನಾವು ಏನಂತಾರೆ ಸಾಲ ಮಾಡಿ ಸೂಲ ಮಾಡಿ ಹಾಕಿದಂಥ ಕಿರಾಣಿ ಅಂಗಡಿ ನಮ್ಮ ಕಣ್ಣು ಮುಂದೆ ಉರಿದು ಹೋಗತ್ತಂದ್ರೆ ಎಷ್ಟು ನೋವು ಆಗ್ಬೋದು ಸ್ನೇಹಿತರೆ, ವಿಚಾರ ಮಾಡ್ರಿ ನೀವು. ಹಾಂ, ನಮ್ಮ ನಮ್ಮ ಏನೋ ಆಸೆ ಪಟ್ಟು ಮಾಡಿದಂಥ ಈ ಉದ್ಯೋಗ ಈ ರೀತಿ ಆತಲಾತ ಇದಾದ್ರೆ ಎಷ್ಟು ನೋವಾಗ್ಬೋದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅನ್ಕೋತೀನಿ ಸ್ನೇಹಿತರೆ. ಈಗ ಟೈಮ್ ಎಷ್ಟೈತೆ ಅಂದ್ರೆ ಐದೂವರೆ ಆರು ಗಂಟೆ ಐತಿ. ವಾಕಿಂಗ್ ಹೊಂಟೀನಿ ರೀ. ಭಾಳ ದಿವಸ ಆತು ವಾಕಿಂಗ್ ಹೋಗಿಲ್ಲ ಒಟ್ಟ. ಅದಕ್ಕೆ ಇವತ್ತು ವಾಕಿಂಗ್ ಹೋಗೋಣತ್ತ ವಾಕಿಂಗ್ ಹೊಂಟೀನಿ ರೀ. ಅದಕ್ಕೆ ಯಾಕೆ ಹೊಂಟೀನಿ ಅಂದ್ರೆ ವಾಕಿಂಗ್ ರೀ ಸಿಕ್ಕಾಪಟ್ಟೆ ತಲೆನೋವು ರೀ. ಎರಡು ದಿನ ಆತು ರೀ, ರವಿವಾರ ಹಿಡ್ಕೊಂಡು ಇಲ್ಲಿ ಮಟ್ಟ ಸಿಕ್ಕಾಪಟ್ಟೆ ತಲೆನೋವು ಐತ್ರಿ. ಅದು ತಲೆನೋವು ಯಾಕೆ ಬತ್ತು ಹೆಂಗೆ ಬತ್ತು ನಿಮ್ಗೆ ಹೇಳ್ತೀನತ್ತ ವಾಕಿಂಗ್ ಮುಗಿಸೋ ಮುಂದೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿರೋ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಈಗ ವಾಕಿಂಗ್ ಮುಗಿಸ್ಕೊಂಡು ಬರ್ತೀನತ್ತ ಸ್ನೇಹಿತರೆ. ಈಗ ಆಮೇಲೆ ನಿಮ್ಗೆ ಹೇಳ್ತೀನತ್ತ ಸ್ನೇಹಿತರೆ.
ಹ್ಞೂ.
ನೋಡ್ರಿ ಸ್ನೇಹಿತರೆ, ಉದಯ ನಾನು ವಾಕಿಂಗ್ ಮಾಡಾಕತ್ತೀವಿ. ಈಗ ಇಬ್ಬರದು ಏನು ಮಾಡ್ತೀವಿ, ರನ್ನಿಂಗ್ ರನ್ನಿಂಗ್ ಸ್ಪರ್ಧೆ ಮಾಡ್ತೀವಿ ಇಬ್ಬರದು.
ರೇಸ್.
ಯಾರು ವಿನ್ ಆಗ್ತಾರೆ ನೋಡೋಣ ನಂತರ ಈಗ ರನ್ನಿಂಗ್ ಸ್ಪರ್ಧೆ ಹಚ್ತೀವಿ. ಇಬ್ಬರೊಳಗೆ ಯಾರು ವಿನ್ ಆಗ್ತಾರೆ ನೋಡೋಣ ರೀ. ಸ್ಟಾರ್ಟ್ ಮಾಡೋಣ್ರಿ ರನ್ನಿಂಗ್ ಸ್ಪರ್ಧೆ. ಗೆದ್ದು ಗೆದ್ದು ನನಗೆ ಗೆದ್ದು. ಸ್ನೇಹಿತರೆ, ಈ ನಮ್ಮ ರೇಸ್ ಒಳಗೆ ಯಾರು ವಿನ್ ಆದ್ರೆ ನೀವೇ ಹೇಳ್ಬೇಕ್ರಿ, ಯಾರು ಗೆದ್ರತ್ತ. ನಾ ಗೆದ್ನ ಏನು ಉದಯ ಗೆದ್ನ ಎಂತರ ನೀವು ಇದ್ರಾಗ ಕಮೆಂಟ್ ಬಾಕ್ಸ್ ಒಳಗೆ ಎಂತ ಕಮೆಂಟ್ ಮಾಡಿರಿ, ಯಾರು ವಿನ್ ಆದ್ರತ್ತ. ಯಾರು ವಿನ್ ಆದ್ರು ನಾ ಅದ್ ನೀವಿನ ನೋಡ್ರಿ, ಅವ ಅದಂತ ಉದಯ.
ನಾ ನಾ
ನೀವು ಎಂತ ಕಮೆಂಟ್ ಬಾಕ್ಸಲ್ಲಿ ಇಬ್ಬರೊಳಗೆ ಯಾರು ವಿನ್ ಆದ್ರತ್ತ ಇದು ಮಾಡಿರಿ, ಕಮೆಂಟ್ ಮಾಡಿರಿ ಸ್ನೇಹಿತರೆ.
ಆಮೇಲೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿ. ಈಗ ವಾಕಿಂಗ್ ಮುಗಿಸ್ಕೊಂಬಂದೀವಿ. ರನ್ನಿಂಗ್ ರೇಸ್ ಹತ್ರ ತುಂಬ ಭಾರಿ ಹಚ್ಚಂದ ಆತ್ರಿ. ಇದ್ರಾಗ ಯಾರು ವಿನ್ ಆದೇವತ್ತ ನೀವು ನೀವು ಅಂತ ಕಮೆಂಟ್ ಮಾಡಿ ಹೇಳ್ಬೇಕ್ರಿ. ಈಗ ನೋಡ್ರಿ, ವಾಕಿಂಗ್ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಹೊಟ್ಟೆಗೆ ಅಂತ ಸಂಕಟ ಆಗತ್ರಿ. ಅದಕ್ಕೆ ಉದಯ ನಾನು ಒಂದು ಎರಡು ಬ್ರೆಡ್ ಪೀಸ್ ತೊಗೊಂಡು ಕೂತೀವ್ರಿ, ಒಂದ್ ಎರಡು ಬ್ರೆಡ್ ತಿಂತೀವ್ರಿ. ಆ ಸ್ನೇಹಿತರೆ, ಬ್ರೆಡ್ ತಿಂದು ಚಾ ಕುಡ್ದು ನಿಮಗೆ ಮತ್ತೆ ಸ್ನಾನ ಮಾಡಿ ಬಂದ ನಿಮ್ಗೆ ಏನಂತ ಭೇಟಿ ಆಗ್ತೀನಿ ಸ್ನೇಹಿತರೆ.
ಆ ಸ್ನೇಹಿತರೆ, ಈ ಸಲ ಏನಂತ ಹೋಗಿ ಜಳಕ ಮಾಡಿ ಸ್ನಾನ ಮಾಡಿ ಬಂದು ದೇವ್ರ ಪೂಜೆ ಮಾಡಿ ಅನಿರ್ಭದ್ರೇಶ್ವರ್ಗೆ ಏನಂತ ಬೇಡ್ಕೊಂಡು ಎಲ್ಲ ಮಾಡ್ಕೊಂಡು ನೋಡ್ರಿಗ ನಾಷ್ಟ ಮಾಡಕ್ಕೆ ತಯಾರಿಗಿನಿ. ಈಗ ನೋಡ್ರಿ, ನಾಷ್ಟ ಏನೇನಿತ್ತಂದ್ರೆ ಜೋಡ್ನಂದಿ ಉಪ್ಪಿಟ್ರಿ, ಮತ್ತು ಅದ್ರ ಜೊತೆ ಸ್ವಲ್ಪ ಚುರುಮು ಚೋಡ ಹಾಕೊಂಡಿನ್ರಿ, ಮಂಡಕ್ಕಿ ಚೋಡ ರೀ, ಮತ್ತೊಂದು ಸ್ವಲ್ಪ ಲಿಂಬೆಹಣ್ಣು ರೀ, ಲಿಂಬೆಹಣ್ಣು ಇಟ್ಕೊಂಡಿನಿ ಮ್ಯಾಗಡೆ ಹಿಂಡ್ಕೊಳಕ್ಕ. ಮ್ಯಾಗಡೆ ಹಿಂಡ್ಕೊಂಡು ಈಗ ಏನಂತ ನಾಷ್ಟ ಮಾಡ್ತೀನಿ ರೀ. ಇದು ಏನಂತ ನಮ್ಮ ಅವ್ವಾರು ಮಾಡ್ಯಾರ ನಾಷ್ಟ ರೀ, ಏನು ಟೇಸ್ಟ್ ಅಂತೀರಿ, ಭಾರಿ ಟೇಸ್ಟ್ ಸ್ನೇಹಿತರೆ. ಇದು ಜೋಡ್ನಂದಿ ಉಪ್ಪಿಟ್ಟು ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ವಿಡಿಯೋ ಮಾಡಿಸಿ ಮಾ ವಿಡಿಯೋ ವಿಡಿಯೋ ಮಾಡಿ ನಾನು ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ, ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಈಗ ನೋಡ್ರಿ, ಈಗ ಅಂತ ನಾಷ್ಟ ಮಾಡ್ತೀನಂತ ಬರ್ರಿ ನಾಷ್ಟ ಮಾಡೋಣ ಸ್ನೇಹಿತರೆ. ನಾಷ್ಟ ಮಾಡಿದಾಗಣ ನಾನು ನಿಮ್ಮ ಜೊತೆ ಮತ್ತೊಮ್ಮೆ ಮಾತಾಡ ಬರ್ತೀನಂತ ಸ್ನೇಹಿತರೆ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ನಾಷ್ಟ ಮಾಡಿ ಬರ್ತೀನಿ ಸ್ನೇಹಿತರೆ. ಆ ಸ್ನೇಹಿತರೆ, ಮುಂಜಾನೆ ಟಿಫಿನ್ ಹತ್ರ ಹೇಳ್ತೇನೆ ರೀ, ನಾಷ್ಟ ಭಾರಿ ಆತ್ರಿ, ಭರ್ಜರಿ ನಾಷ್ಟ ಆತ್ರಿ. ಜೋಡ್ನಂದಿ ಉಪ್ಪಿಟ್ಟ ಮತ್ತು ಮಂಡಕ್ಕಿ ಚೋಡ ಮ್ಯಾಗ ಲಿಂಬೆ ಹಾಕೊಂಡು ತಿಂದ್ರೆ ಏನು ಮಸ್ತ್ ಅಂತ್ರಿ, ಭಾರಿ ಆತ್ರಿ. ಅವಾರ್ ಮಾಡಿದ್ರಿ, ಅವಾರ್ ಮಾಡಿದಂದ್ರೆ ತಾಯಿ ಕೈ ರುಚಿ, ತಾಯಿಯಿಂದ ಅಡುಗೆ ಮಾಡಿದ ಊಟ ಮಾಡೋದಂದ್ರೆ ಭಾರಿ ಇದನ್ರಿ ಸ್ನೇಹಿತರೆ. ಈಗ ನೋಡ್ರಿ, ಮುಂಜಾನೆ ಅಂತರ ಜಳಕ ಆತು, ನಾಷ್ಟ ಆತು. ಮುಂಜಾನೆ ನನ್ನ ಮಗ ಉದಯನ ಜೊತೆ ಖುಷಿ ಖುಷಿಯಾಗಿ ಸಂತೋಷದಿಂದ ವಾಕಿಂಗ್ ಆತು. ಮತ್ತು ಇಬ್ಬರು ಕೂಡಿಸಿ ನಾನು ನಾನು ಮತ್ತು ನನ್ನ ಮಗ ಇಬ್ಬರು ಕೂಡಿಸಿ ಒಂದು ಸ್ಪರ್ಧೆ ಮಾಡಿದ್ವಿ, ಕಾಂಪಿಟೇಷನ್ ಮಾಡಿದ್ವಿ. ಅದು ಸ್ವಲ್ಪ ಬ ಎಂತ ಭಾರಿ ಖುಷಿ ಖುಷಿ ಆಗತ್ತೆ ಸ್ನೇಹಿತರೆ. ಈಗ ನೀವು ಅನಿಸ್ತಿರ್ಬೇಕು, ಏನಪ್ಪ ಇಷ್ಟು ಖುಷಿಯಾಗಿ ಮಾಡ್ಯಾನೋ ಮತ್ತು ಇವನು ಏನಪ್ಪ ತಲೆನೋವು ಐತಿ ಅಂತ ನಿಮ್ಗೆ ಅನಿಸ್ತಿರ್ಬೇಕು ಸ್ನೇಹಿತರೆ. <clears throat> ಅದೇನಂತಲ್ಲ ಹಿರಿಯರು ಹೇಳ್ಯಾರು, ಅದು ನೋವಿನೊಳಗೂ ಸಹ ಖುಷಿಯನ್ನು ಕಾಣಬೇಕತ್ತ. ನಮಗೆ ಎಷ್ಟೇ ನೋವಿದ್ರೂ ನಾವು ಅದರಲ್ಲಿ ಖುಷಿ ಕಾಣ್ಬೇಕತ್ತ ಸ್ನೇಹಿತರೆ. ಅದ್ರ ಸಂಬಂಧ ನಾವು ಎಷ್ಟೇ ನೋವಿದ್ರು, ನಮಗೆ ತಲೆ ನೋವಿದ್ರು ನಾವು ವಾಕಿಂಗ್ ಮಾಡ್ಕೋತಾ, ಮತ್ತು ಭಾಳ ದಿವಸ ವಾಕಿಂಗ್ ಮಾಡಿಲ್ರಲ್ಲ, ಹಾಗೆ ಅದಕ್ಕೆ ವಾಕಿಂಗ್ ಮಾಡ್ಕೋತಾ ಆ ನೋವನ್ನು ಅಂತ ಮರೆಯಲು ಪ್ರಯತ್ನ ಪಟ್ಟಿವಿ. ಆ ಸ್ನೇಹಿತರೆ, ಈಗ ನನ್ನ ನೋವಿನ ಸಂಗತಿಯನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಬಂದೀನಿ ಸ್ನೇಹಿತರೆ. ನಾನು ನಿಮ್ಗೆ ಹೇಳ್ತೀನಂತ ನನ್ನ ನೋವಿನ ಸಂಗತಿ. ಮುಂಜಾನೆ ಖುಷಿ ಖುಷಿ ನೋಡಿದ್ರಿ, ಈಗ ನಾನು ನನ್ನ ನೋವನ್ನು ನಿಮ್ಮ ಮುಂದೆ ಹೇಳ್ಕೊತೀನಿ ಸ್ನೇಹಿತರೆ. ನೀವು ನನ್ನ ಆತ್ಮೀಯ ಸ್ನೇಹಿತರು, ಬಂಧುಗಳು, ಅದಕ್ಕೋಸ್ಕರ ನಾನು ಎಂತ ನಿಮ್ಮ ಮುಂದೆ ಹೇಳ್ಕೊಬೇಕಂತ ನಾ ಇಚ್ಛೆ ಪಟ್ಟಿನಿ ಸ್ನೇಹಿತರೆ. ಈಗ ನೋಡ್ರಿ, ಶನಿವಾರ ಏನಿಲ್ಲ, ಶನಿವಾರ ದಿವಸ ನಾನು ಎಲ್ಲ ಯಥಾ ಪ್ರಕಾರ ಇದ್ನಿ. ರವಿವಾರ ಬೆಳಿಗ್ಗೆ ಎದ್ದ ತಕ್ಷಣ ಸಿಕ್ಕಾಪಟ್ಟೆ ತಲೆನೋವು. ಯಾವ ರೀತಿ ತಲೆನೋವು ಅಂತೀರಿ ಸ್ನೇಹಿತರೆ, ಇದೇನು ಅರ್ಧ ಭಾಗ ಇರ್ತಾರಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗಿ ಪ್ರಾರಂಭ ಆಗಿ ಸಂಪೂರ್ಣ ಇಲ್ಲಿ ಪೂರ್ತಿ ನೋಡಿ ಸ್ನೇಹಿತರೆ, ಇದು ಪೂರ ಏನೈತಲ್ಲ, ಇದು ಪೂರ ಎಲ್ಲ ಸಿಕ್ಕಾಪಟ್ಟೆ ಹೊಡಿದ್ರಿ, ಜನ್ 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 ಹೊಡಿದ್ರಿ. ಇದು ಕಣ್ಣು ಕ ಮತ್ತು ರೆಪ್ಪೆಗಳು, ಹುಬ್ಬು, ಇದು ಕಿವಿ ಒಳಗೆ ಸಹ ಸಿಕ್ಕಾಪಟ್ಟೆ ನೋವಾಗೋದ್ರಿ. ಮತ್ತು ಈ ಭಾಗ ಏನೈತಿ ಜನ್ ಜನ್ ಹೊಡಿದ್ರಿ, ಸಿಕ್ಕಾಪಟ್ಟೆ ತಲೆನೋವು. ಹಿಂಗ್ಯಾಕೆ ತಲೆನೋವು ಬರಾಕತೈತಿ, ಹಿಂಗ್ಯಾಕೆ ತಲೆನೋವು ಬರಾಕತ್ತ. ನಾ ಮೊದಲು ಕಣ್ಣಿನ ದವಾಖಾನೆ ಒಳಗೆ ಒಟ್ಟಿ ಕೆಲಸ ಮಾಡ್ತಿದ್ನಿ, ಐ ಡ್ರಾಪ್ಸ್ ಇತ್ತು, ಐ ಡ್ರಾಪ್ಸ್ ಹಾಕೊಂಡು ಆದರೂ ಕಂಟ್ರೋಲ್ ಬರಲಿಲ್ಲ ಸ್ನೇಹಿತರೆ. ಸಿಕ್ಕಾಪಟ್ಟೆ ತಲೆನೋವು ಸುದ್ರಿ. ಏನು ಮಾಡೋದು ಈಗ ತಂದು ಏನು ಮಾಡಿದ್ನಿ, ಹನ್ನೊಂದು ಹನ್ನೆರಡು ಸುಮಾರು ಸ್ವಲ್ಪ ಟಿಫಿನ್ ಆದ ಬಳಿಕ ಒಂದು ಪೇನ್ ಕಿಲ್ಲರ್ ಇದನ್ನ ತೊಗೊಂಡು ಅಂತ ಟ್ಯಾಬ್ಲೆಟ್ ತೊಗೊಂಡು ಸ್ನೇಹಿತರೆ. ಆ ಪೇನ್ ಕಿಲ್ಲರ್ ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಆರಾಮ ಅನಿಸ್ತು. ಆರಾಮ ಅನಿಸ್ತು ಅಂದ್ರೆ ಅಷ್ಟು ಸಂಪೂರ್ಣ ಆರಾಮ ಅನಿಸಲಿಲ್ಲ, ಸ್ವಲ್ಪ ಹೊತ್ತು ಸ್ವಲ್ಪ ಪ್ರಮಾಣ ಕಡಿಮೆ ಆಯಿತು. ಈಗ ಒಂದು ತೊಂಬತ್ತೈದು ಪರ್ಸೆಂಟ್ ನೂರು ಪರ್ಸೆಂಟ್ ತಲೆನೋವು ಇದ್ದಿದ್ದು ಒಂದು ಇಪ್ಪತ್ತೈದು ಪರ್ಸೆಂಟ್ ಒಂದು ಸ್ವಲ್ಪ ಕಡಿಮೆ ಅನಿಸ್ತು. ಆಯ್ತಪ್ಪ ಆರಾಮ ಅಂತ ನಾನು ಸುಮ್ಮನೆ ಇದ್ನಿ. ಸಂಜೆ ಮತ್ತು ಶನಿವಾರ ಸ ಇದು ಭಾನುವಾರ ಸಂಜೆ ಏನಾಯ್ತು, ಮತ್ತೆ ಮತ್ತೆ ಪ್ರಾರಂಭ ಆಯಿತು. ಮತ್ತೆ ಪ್ರಾರಂಭ ಏನು ಮಾಡೋದು ತೀರ್ಲತ್ತ ಹಂಗೆ ಸ್ವಲ್ಪ ಐ ಡ್ರಾಪ್ಸ್ ಹಾಕೊಂಡು ಮಕ್ಕೊಂಡೆ. ಅದು ಏನೈತಿ ಕಂಟಿನ್ಯೂ ಸೋಮವಾರನೂ ಅದು ಅದು ಸಂಪೂರ್ಣವಾಗಿ ಕಂಟಿನ್ಯೂ ಆಯಿತು. ಮತ್ತು ನಾನು ಯಥಾ ಪ್ರಕಾರ ವೀಡಿಯೋ ಎಡಿಟಿಂಗ್ ಮಾಡೋದು, ಮತ್ತು ವೀಡಿಯೋಗಳು ಮಾಡೋದು, ಎಡಿಟಿಂಗ್ ಮಾಡೋದು, ಹಾಕೋದು ಯೂಟ್ಯೂಬ್ದಾಗ ಯಥಾ ಪ್ರಕಾರ ನನ್ನ ಕ್ರಿಯೆಗಳು ಯಾವ ರೀತಿ ಇತ್ತು ಅದೇ ರೀತಿ ನಾನು ಕ್ರಿಯೆಗಳು ಮಾಡ್ತಾಯಿದ್ದೆ ಸ್ನೇಹಿತರೆ. ಮತ್ತು ಅದಕ್ಕೆ ಮತ್ತು ಸೋಮವಾರ ಬೆಳಿಗ್ಗೆ ಮತ್ತೊಂದು ಇದನ್ನು ತೊಗೊಂಡು tablet, pain killer tablet pain killer tablet ತೊಗೊಂಡು ಬಳಿಕ ಸಹ ಅದು ಸ್ವಲ್ಪ ಪ್ರಮಾಣಕ್ಕೆ ಒಂದು ಸ್ವಲ್ಪ ಕಡಿಮೆ ಆಯ್ತು ಸ್ನೇಹಿತರೆ. ಸಂಜೆ ಮಟ್ಟದು ಕಡಿಮೆ ಆಯ್ತು. ಇನ್ನೊಂದು ಸ್ವಲ್ಪ ಅವತ್ತಿನ ದಿವಸ ನಾನು ನಿನ್ನೆ ಸೋಮವಾರ ನಿನ್ನೆ ಸೋಮವಾರ ಯಾವುದೇ ರೀತಿ ಏನಂತಾರೆ ಒಟ್ಟು ಮೊಬೈಲ್ ಮುಟ್ಟಬಾರತ್ತಂದ್ರೆ ಬಹುತೇಕ ಮೊಬೈಲ ಕಂಪ್ಯೂಟರ್ ನೋಡೋದ್ರಿಂದ ಆಗಿರ್ಬೋದು ಅಂತ ನನಗೆ ಸಂಶಯ ಬಂದು ಜಾಸ್ತಿ ಯೂಟ್ಯೂಬ್ ಅದು ಮಾಡ್ತೀನಲ್ಲ ಸ್ನೇಹಿತರೆ ವಿಡಿಯೋ ಅದು ಅದ್ರ ಸಂಬಂಧ ಏನರ ಆಗಿರ್ಬೋದು ಅಂತ ನಾ ಅನ್ಕೊಂಡು ಒಂದು ದಿವ್ಸ ಮೊಬೈಲ್ ಹಿಡಿಲಿಲ್ಲ, ಮತ್ತು ಯಾವುದೇ ರೀತಿ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಹಿಂಗಾಗಿ ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡು ಇದು ಮಾಡ್ಕೊಂಡು ನಿನ್ನೆ ಮಧ್ಯಾಹ್ನದಾಗ ಸೋಮವಾರ ಏನೈತಿ ನೀವು ಬಹುತೇಕ ನಮ್ದು ಶಾರ್ಟ್ ವಿಡಿಯೋ ನೋಡಿರ್ಬೇಕು. ಅಪ್ಪಾಜಿಯವ್ರು ನಾವು ಕೂಡ ಮಾಡಿದ್ದು ಒಂದು ಕಾಮಿಡಿ ವಿಡಿಯೋ, ದೋಸೆ ತೊಗೊಂಡು ಹೊರಗಡೆ ಹೋಗೋದು ಒಂದು ಕಾಮಿಡಿ ನೋಡಿರ್ಬೇಕು. ಅದು ಕಾಮಿಡಿ ವಿಡಿಯೋ ಮಾಡಿದೆ ಆರಾಮಾಯ್ತತ್ತ. ಕಾಮಿಡಿ ವಿಡಿಯೋ ಮಾಡಿದ ತಕ್ಷಣ ಏನೈತಿ ಅದನ್ನು ಎಡಿಟ್ ಮಾಡಿದ್ನಿ. ಎಡಿಟ್ ಮಾಡಿ ಅದನ್ನು ಸ ನಿನ್ನೆ ಸಾಯಂಕಾಲ ಏನಂತ ಸೋಮವಾರ ಸಾಯಂಕಾಲ ಎಡಿಟ್ ಮಾಡಿ ಯೂಟ್ಯೂಬ್ದಾಗ ಬಿಟ್ಟಿನಿ ಸ್ನೇಹಿತರೆ. ಯೂಟ್ಯೂಬ್ ಬಿಟ್ಟಿದ ಬಳಿಕ ಮತ್ತೆ ತಲೆನೋವು ಪ್ರಾರಂಭ ಆಗ್ಬಿಡ್ತು. ಅದು ಯಾವ ರೀತಿ ತಲೆನೋವು ಅಂದ್ರೆ ಹಿಂಗೆ ಹಿಂದೆ ಹಿಂಬದಿ ಭಾಗ ಏನೈತಲ್ಲ, ಈಗ ಹೊರ್ಯಾಣ ಜನ್ ಅಂತ ಯಾವ ರೀತಿ ಬರ್ತೈತಲ್ಲ ಆ ರೀತಿ ಸಿಕ್ಕಾಪಟ್ಟೆ ತಲೆನೋವು. ಈ ಕಡೆ ಕಣ್ಣು ಕಡಿಮೆ ಮತ್ತು ಇಲ್ಲಿ ತಲೆನೋವು ಒಟ್ಟ ಕಡಿಮೆ ಹಾಕಿಲ್ಲ. ಮತ್ತು ಇಟ್ಟು ಪೇನ್ ಕಿಲ್ಲರ್ ಮನ್ಯಾಗ ಪೇನ್ ಕಿಲ್ಲರ್ ಗುಳಿಗೆ ತೊಗೊಂಡು ಇದು ಮಾಡ್ಕೊಂಡು ಅವ್ವಾರ ಅಪ್ಪಾರ ಅಂದರು, ನೋಡಪ್ಪ ಸುಮ್ಮನೆ ಪೇನ್ ಕಿಲ್ಲರ್ ತೊಗೊಂಡು ನಾಳೆ ಏನ್ರ ಹೆಚ್ಚು ಕಡಿಮೆ ಆಗ್ಬಾರ್ದು, ಹೋಗಿ ದವಾಖಾನೆ ತೋರ್ಸ್ಕೊಂಡ್ ಬಂದ್ಬಿಡಪ್ಪ. ಅದಕ್ಕೆ ಒಂದು ಸ್ವಲ್ಪ ಡಾಕ್ಟ್ರ್ ಬರ್ಕೊಟ್ರೆ ಏನೋ ಒಂದು ಸ್ವಲ್ಪ ಇದನ್ನ ಆಕತ್ತಿ, ಡಾಕ್ಟ್ರ್ ಮುಂದೆ ಏನೈತಿ ನಿನ್ನ ಸಮಸ್ಯೆ ಹೇಳ್ಕೊ, ಅವ್ರು ಏನು ಮಾಡ್ತಾರೋ ಇದು ಮಾಡ್ತಪ್ಪ ಅಂತ ಅಂದ್ರೆ ಅವರಪ್ಪರು. ಆಯ್ತವ ಆತ ನಾನು ಏನು ಮಾಡಿದ್ನಿ, ರಾತ್ರಿ ಎಂಟು ಎಂಟು ಹದಿನೈದು ಆಯ್ತು. ನನ್ನ ಮಗ ಉದಯನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ್ನಿ. ಇಲ್ಲೇ ಸಮೀಪದಾಗಿರೋ ಹಾಸ್ಪಿಟಲ್ ಸ್ನೇಹಿತರು ಒಂದು ಕಿಲೋಮೀಟ್ರದಲ್ಲಿ ಹೋದ್ನಿ. ಹಾಸ್ಪಿಟಲ್ಗೆ ಹೋದ ತಕ್ಷಣ ಅವ್ರು ಎದ್ನಿ ಎಂತ ಮೇಡಮ್ ಅವ್ರು ಇದ್ರು. ಮೇಡಮ್ ಅವ್ರು ಎದ್ನಿ, ಈ ರೀತಿ ನನಗೆ ಪ್ರಾಬ್ಲಮ್ ಆಗತ್ತೈತಿ ಮೇಡಮ್ ಅವರ, ಎರಡು ದಿನ ಆಯ್ತು, ಸ್ವಲ್ಪ ಮೊಬೈಲ್ ಕಂಪ್ಯೂಟರ್ ಜಾಸ್ತಿ ವರ್ಕ್ ಮಾಡಿದ್ರೆ ಆಗತ್ತೈತೆ ಗೊತ್ತಿಲ್ಲ ಮೇಡಮ್ ಅವರ. ಅವರು ಅವರು ಎಂತ ಚೆಕ್ ಮಾಡಿ ಹೇಳಿದ್ರು, ಬಿ ಪಿ ಸ್ವಲ್ಪ ಜಾಸ್ತಿ ಐತಿ, ಬಿ ಪಿ ಸ್ವಲ್ಪ ಒನ್ನೂರ ಐವತ್ತರ ಮ್ಯಾಗ ಐತಿ, ಅದು ಏನೈತಿ ನಾರ್ಮಲ್ ಅಂದ್ರೆ ಒನ್ ಫಾರ್ಟಿ ಇರಬೇಕು, ಒನ್ ಫಾರ್ಟಿಕ್ಕಿಂತ ಕೆಳಗಿದ್ರೆ ಏನಿಲ್ಲ, ಒನ್ ಫಾರ್ಟಿ ಇರ್ಬೇಕು, ಸ್ವಲ್ಪ ಜಾಸ್ತಿ ಐತಿ, ಅದಕ್ಕೋಸ್ಕರ ಏನೈತಿ ನೀವು ವಾಕಿಂಗ್ ಮಾಡ್ತಿರ್ಬೇಕು ಕೇಳಿದ್ರು. ಇಲ್ಲ ಮೇಡಮ್ ಅವ್ರು ವಾಕಿಂಗ್ ಮಾಡಲ್ರಿ ಅಂತಾನೆ. ಯಾವಾಗಾರ ಮಟ್ಟ ವಾಕಿಂಗ್ ಮಾಡ್ತೀನಿ ರೀ, ನೀವು ಮೊದಲು ವಾಕಿಂಗ್ ಮಾಡಿರಿ, ವಾಕಿಂಗ್ ಬಿಡಕ್ಕೆ ಹೋಗ್ಬೇಡ್ರಿ, ಮತ್ತು ಎಣ್ಣೆ ಕರೆದ ಪದಾರ್ಥಗಳನ್ನ ಜಾಸ್ತಿ ತಿನ್ಬೇಡ್ರಿ. ಈಗ ಬಿ ಪಿ ಏನೋ ನಾರ್ಮಲ್ ಐತಿ, ಕರೆಕ್ಟ್ ಐತಿ, ಮುಂದೆ ಇದನ್ನ ಏನಂತಾರೆ ಬಿ ಪಿ ಬರಬಾರ್ದು, ಬಿ ಪಿ ಬಂದು ನಿಮ್ಗೆ ಬಿ ಪಿ ಟ್ಯಾಬ್ಲೆಟ್ ಕಾಯಂ ಉಳಿಯಂಗೆ ಆಗಬಾರ್ದು, ಅದಕ್ಕೆ ಈಗಿನ ಕೂಡ ಕಂಟ್ರೋಲ್ ಮಾಡ್ಕೊಂಡು ಹೋಗ್ರಿ, ಒಟ್ಟು ತಪ್ಪದೇ ವಾಕಿಂಗ್ ಮಾಡಿರಿ. ಮತ್ತು ನಿಮ್ದು ಏನೈತಿ ಸ್ವಲ್ಪ ಎಂತರ ನಂಬರ್ ಸಸ್ಮ ಏನಾರ ಬಂದತ್ತೆ ಅಂತ ಕೇಳಿದ್ರು. ಇಲ್ರಿ ನಂಬರ್ ಸಸ್ಮ ಏನು ಬಂದಿಲ್ಲ ತಾನೆ. ಆಯ್ತು ರೀ ನಂಬರ್ ಸಸ್ಮ ಬಂದಿಲ್ಲ ಅಂದ್ರೆ ನೀವು ಒಂದ್ಸಲ ಹೋಗಿ ಕಣ್ಣು ಟೆಸ್ಟ್ ಮಾಡ್ಕೊಂಬರ್ರಿ ತಂದ್ರು ಅವರು. ಅದಕ್ಕೆ ಹ್ಞೂ ರೀ ಮೇಡಮ್ ಅವ್ರ ತಾನೆ ಒಂದಷ್ಟು ಟ್ಯಾಬ್ಲೆಟ್ ಬರ್ದು ಕೊಟ್ಟರು. ಒಂದು ಪಿತ್ತಿನ ಪಿತ್ತಿಂದ ಐತ್ರಿ ಎಂತ ಟ್ಯಾಬ್ಲೆಟ್, ಇನ್ನೊಂದು ಪೇನ್ ಕಿಲ್ಲರ್ ಐತ್ರಿ. ಬ್ರೇನ್ ಸ್ವಲ್ಪ ಇದು ಮಾಡ್ಕೊಂಡು ಬ್ರೇನ್ ಒಳಗೆ ಏನಂತಾರೆ ನೋವು ಬಂದ್ರೆ ಅದು ಸ್ವಲ್ಪ ಕಡಿಮೆ ಆಗೋ ಸಂಬಂಧ ಇದು ಕೊಟ್ಟಿದ್ರು. ಆಯ್ತು ಬನ್ನಿ, ಒಂದು ಪಿತ್ತಿನ ಗುಳಿಗೆ ಏನೈತಿ ಊಟಕ್ಕಿಂತ ಮುಂಚೆ ತೊಗೊಳೈತಿ, ಖಾಲಿ ಹೊಟ್ಟೆಲಿ ರೀ.
ಇನ್ನೊಂದು ಊಟ ಆದ್ಮೇಲೆ ತೊಗೊಳತ್ರಿ. ಊಟ ಆದ್ಮೇಲೆ ಒಂದು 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 ಏನಂತಾರೆ ಟ್ಯಾಬ್ಲೆಟ್ ತೊಗೊಳತ್ರಿ. ಮುಂಜಾನೆ ಸಂಜೆಗೆ ಅದಾರ ಎರಡು ಎರಡು ಟ್ಯಾಬ್ಲೆಟ್ಗಳು. ಇದೇನೈತಿ ಊಟಕ್ಕಿಂತ ಮುಂಚೆ ಇದ್ದಿದ್ದು ಟ್ಯಾಬ್ಲೆಟ್ ತೊಗೊನಿ, ಪೌಣೆ ಒಂಬತ್ತಕ್ಕೆ ಸುಮಾರು ಏನಂತಾರೆ ಇದನ್ನು ಅದು ಪೂರ್ತಿ ಟ್ಯಾಬ್ಲೆಟ್ ತೊಗೊಂಡ್ರಿ. ಊಟ ಆದ್ಬೇಕ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಈ ಈ ಟ್ಯಾಬ್ಲೆಟ್ ತೊಗೊಂಡು ಆರಾಮ್ಸೆ ರೆಡಿ ಆಗಿ ಏನು ಯಾವುದೇ ರೀತಿ ಇದನ್ನ ಇರಲಿಲ್ಲ, ಆರಾಮ್ ಮಕ್ಕೊನಿ. ಬೆಳಿಗ್ಗೆ ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಮುಂದೆ ಬಂದು ವಿಡಿಯೋ ಮಾಡಿ ನಾನು ಮತ್ತೆ ವಾಕಿಂಗ್ ಹೋದ್ನಿ. ವಾಕಿಂಗ್ ಹೋದಿ ಮಗನ ಜೊತೆ ಅಡ್ಡಾಡಿದೆ, ತಿರುಗಾಡಿದೆ, ಬಂದೆ, ಎಲ್ಲ ಇದು ಮಾಡಿದ್ನಿ. ಮತ್ತೆ ಬಂದು ಮೊಬೈಲ್ ಚಾರ್ಜಿಗೆ ಹಾಕೊಂಡು ಏಕದಮ್ ಇಲ್ಲಿ ಹಿಂದ್ಗಡೆ ಸೈಡ್ ಏನೈತಿ ಜನ್ನ ತೊಡ್ದಂಗೆ ಆತ್ರಿ. ಇಲ್ಲಿ ಜನ್ನ ತೊಡ್ದಂಗಾಗಿ ಸಿಕ್ಕಾಪಟ್ಟೆ ಹೊಡ್ಯಾಕತ್ಬಿಡ್ತು. ಯಾಕೆ ಹಿಂಗೆ ಆಗಾಕತ್ತಿ, ಯಾಕೆ ಹಿಂಗೆ ಆಗಾಕತ್ತೈತಿ ವಿಚಾರ ಮಾಡ್ಕತ್ನಿ. ಇರಲಿ, ಈಗ ಮೇಡಮ್ ಅವ್ರು ಅಂತ ಟ್ಯಾಬ್ಲೆಟ್ ಕೊಟ್ಟಾರ ಬರೋದು. ಈ ಟ್ಯಾಬ್ಲೆಟ್ ಒಂದು ಮೂರು ದಿವಸ ಐತೆ ಹೇಳ್ಬೇಕಂತ ಸ್ನೇಹಿತರೆ. ಈ ಮೂರು ದಿವಸ ಟ್ಯಾಬ್ಲೆಟ ತೊಗೊಂಡು ನೋಡೋನು, ಆರಾಮಾಗಲಿಲ್ಲ ಅಂದ್ರೆ ಮುಂದೆ ಏನು ಮಾಡ್ಬೇಕು ಸ್ವಲ್ಪ ವಿಚಾರ ಮಾಡ್ರೆ ಆಯ್ತಂತ ನಾ ಅನ್ಸ್ಕೊಂಡಿನ್ರಿ. ಆದರೂ ಒಂದು ಸ್ವಲ್ಪ ಆದಷ್ಟು ಮೊನ್ನೆ ಸ ಭಾನುವಾರಕ್ಕಿಂತ ಇಂತಲ್ಲ ಒಂದು ಸ್ವಲ್ಪ ಒಂದು ಇಪ್ಪತ್ತೈದು ಪರ್ಸೆಂಟ್ ಒಂದು ಐವತ್ತು ಪರ್ಸೆಂಟ್ ಆರಾಮಾಗೈತೆ ಅನ್ನ ಅನ್ಬೋದು ಹೇಳ್ಬೇಕಂತ ಸ್ನೇಹಿತರೆ. ಹಾಂ ರೀ, ಇದಕ್ಕೆ ನನಗೆ ಏನು ಅನ್ಸುತ್ತೆ ಸ್ನೇಹಿತರೆ, ಇದು ತಲೆನೋವು ಬರೋದು ಯಾಕೆ ಬಂದತ್ತಂದ್ರೆ ಬಹುತೇಕ ಮೊಬೈಲ್ ಸಾಕಷ್ಟು ಮೊಬೈಲ್ ನೋಡೋದ್ರಿಂದ ಮತ್ತು ಮೊಬೈಲ್ನಾಗ ವಿಡಿಯೋ ಎಡಿಟ್ ಮಾಡಿ, ಈಗ ವಿಡಿಯೋ ಮಾಡಿ ಮೊಬೈಲ್ನಾಗ ವಿಡಿಯೋ ಎಡಿಟ್ ಮಾಡಿ ಅದನ್ನು ಇದು ಕಂಪ್ಯೂಟರ್ನಾಗ ಹಾಕಿ ಅದು ಕಂಪ್ಯೂಟರ್ನಿಂದ ಕಂಪ್ಯೂಟರ್ನಿಂದ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿ ಇದೊಂದು ಮೂರು ತಿಂಗಳಾಯ್ತು ಜಾಸ್ತಿ ಮಾಡಕತ್ತೀನಿ ನನಗೆ. ಮತ್ತು ನನ್ನ ಚಾನಲ್ ಓಪನ್ ಮಾಡಿ ಇಪ್ಪ ಎರಡು ಸಾವಿರ ಇಪ್ಪತ್ತೆರಡರ ಚಾನಲ್ ಓಪನ್ ಮಾಡಿ, ಅದು ಎರಡು ಸಾವಿರ ಇಪ್ಪತ್ತೆರಡು ಚಾನಲ್ ಓಪನ್ ಮಾಡಿ ಈಗ ಒಂದು ಮೂರು ತಿಂಗಳಾಯ್ತು ಆ್ಯಕ್ಟಿವ್ ಜಾಸ್ತಿ ಆಗೀನಿ. ಇದರಿಂದ ಏನೋ ಬಹುತೇಕ ಈ ರೀತಿ ಆಗಿರ್ಬೋದು ಅನ್ನೋ ಹಿಂಗೆ ಅನಿಸುತ್ತೆ ಸ್ನೇಹಿತರೆ. ಇಲ್ಲ ಅವತ್ತು ಶನಿವಾರ ಶನಿವಾರ ರಾತ್ರಿ ನೈಟ್ ಏನೈತಿ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ನಮ್ಮ ಬೆಡ್ರೂಮಲ್ಲಿ ಏನೈತಿ ನಾನು ಕಿಟಕಿ ಬಾಳ ತೆಗೆದಿಟ್ಟು ಮಲ್ಕೊಂಡಿದ್ನಿ. ಸ್ವಲ್ಪ ಕಾವು ಜಾಸ್ತಿ ಇತ್ತಂದ್ರೆ ಸ್ವಲ್ಪ ಏರೆಲ್ಲ ತೆಗ್ದಿಲ್ಲ ಸ್ನೇಹಿತರೆ. ಹಿಂಗೆ ಈ ತಂಪು ಗಾಳಿ ಬಡ್ದು ಏನೈತಿ ಇದನ್ನ ಅದಕ್ಕೆ ಏನಾರ ತಲೆನೋವು ಸುಸ್ತಾಗ್ಬಾರ್ದು, ತಲೆನೋವು ಬಂದಿರ್ಬೋದು ಒಂದು ಒಂದು ಇಲ್ಲ ಏನಂತಾರೆ ಜಾಸ್ತಿ ಮೊಬೈಲ್ ಕಂಪ್ಯೂಟರ್ ಯೂಸ್ ಮಾಡೋದ್ರಿಂದ ಏನಾರ ತಲೆನೋವು ಜಾಸ್ತಿ ಬಂದೈತೆ ಅನ್ನೋದು ಅದು ನಂಗೆ ಅನುಮಾನ ಐತಿ. ಆದರೆ ಯಾವುದ್ರಿಂದ ಬಂದೈತಿ ನನಗೆ ಪೂರ್ತಿ ಕನ್ಫರ್ಮ್ ಆಗಿ ಗೊತ್ತಿಲ್ಲ ಸ್ನೇಹಿತರೆ. ಯಾವಕಂದ್ರೆ ಅದು ಇದು ತ ಏನಂತಾರೆ ತಲೆನೋವು ಇದರಿಂದ ಬಂದಿತ್ತು ಅದರಿಂದ ಬಂದಿತ್ತು ಗೊತ್ತಿಲ್ಲ. ಈಗ ಏನೈತಿ ಟ್ಯಾಬ್ಲೆಟ್ ಹತ್ರ ಕೊಟ್ಟಾರು, ನೋಡ್ತೀನಿ, ಚೆಕ್ ಮಾಡ್ಕೋತೀನಿ, ಟ್ಯಾಬ್ಲೆಟ್ ತೊಗೋತೀನಿ. ಒಂದು ಮೂರು ನಾಲ್ಕು ದಿವಸ ಹೋಗೋಣೈತಿ ಕಣ್ಣಿನ ಡಾಕ್ಟರ್ ಕಡೆ ಹೋಗಿ ನಾನು ಸ್ವಲ್ಪ ಹೋಗಿ ಮತ್ತೊಂದು ಸಲ ಕಣ್ಣು ಟೆಸ್ಟ್ ಮಾಡಿಸ್ತೀನಿ ಸ್ನೇಹಿತರೆ, ನೋಡೋಣ ಅಂತ. ಇದು ನಿಮಗೇನ್ರ ನಿಮ್ಗೆ ಇದ್ರ ಬಗ್ಗೆ ಏನಾರ ಸ್ವಲ್ಪ ಇದನ್ನಿದ್ರೆ ನಂಗೆ ನಾನು ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ರಿ ಸ್ನೇಹಿತರೆ, ಯಾವುದರಿಂದ ಆಗುತ್ತಿರ್ಬೋದು ಅಂತ ನಿಮಗೇನಾರ ಸ್ವಲ್ಪ ಐಡಿಯಾ ಇದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಏನಂತಾರೆ ತಿಳಿಸ್ರಿ. ನನ್ನ ಸಲಹೆ ಸೂಚನೆಗಳಿಗೆ ಏನಂತಾರೆ ನನಗೆ ಸ ಯಾವುದೇ ರೀತಿಯ ಸಲಹೆ ಸೂಚನೆಗಳು ಏನಿದ್ರು ಅದನ್ನ ಕೊಡುವುದು ನೀವೇ ಕೊಡ್ಬೇಕು ಸ್ನೇಹಿತರೆ, ನೀವೇ ಹೇಳ್ಬೇಕು. ಆ ಸ್ನೇಹಿತರೆ, ಇನ್ನೊಂದು ಏನು ಅನ್ಸುತ್ತಿ, ಮನುಷ್ಯನಿಗೆ ಜೀವನದಾಗ ಎಷ್ಟೇ ಕಷ್ಟ ಕಾಲ ಬಂದ್ರು ಎಷ್ಟೇ ಇದನ್ನ ಬಂದ್ರು ಸಂತೋಷದಿಂದಿದ್ದಾಗ ಎಲ್ಲರೂ ಎಂತ ನಮ್ಮ ಹತ್ತಕ್ಕಿರ್ತಾವೆ. ಆದ್ರೆ ಕಷ್ಟ ಕಾಲ ಇದ್ದಾಗ ಯಾರು ನಮ್ಮ ಹತ್ತಕ್ಕಿರಲ್ಲ ಸ್ನೇಹಿತರೆ. ಇದೇನಂತೀರಿ ಯಾರಿಗೆ ಗೊತ್ತು ನೀವು? ಹಾಂ ರೀ, ವಿಚಾರ ಮಾಡ್ರಿ ನೀವು. ನಮ್ಗೆ ನೋವು ಐತಿ ತ್ರಾಸ ಐತಿ ಅಂದ್ರೆ ಯಾರು ಬರಲ್ಲ. ಅದನ್ನ ಖುಷಿಯಿಂದ ನಮ್ಮ ಹತ್ತಕ್ಕೆ ಅದು ಅಮೌಂಟ್ ಇದ್ರೆ ದುಡ್ಡು ಇದ್ರೆ ಸಾಕಷ್ಟು ಜನ ಬರ್ತಾರೆ, ಹೌದಲ್ಲ ಸ್ನೇಹಿತರೆ? ಈಗ ನೋಡ್ರಿ, ಈಗ ಇನ್ನೊಂದು ವಿಷಯ ಹೇಳ್ತೀನಿ. ನಾ ಈಗ ಯೂಟ್ಯೂಬ ಎಂತ ಮಾಡಲೇಬೇಕು ನಾನು ಅನಿವಾರ್ಯತೆ. ಯಾಕೆ ಅನಿವಾರ್ಯತೆ ಅಂದ್ರೆ ರೀ, ಈಗ ಅದು ತಲೆನೋವು ಬರಲಿ, ಅದು ಆರಾಮ ಮಾಡ್ಕೊಂಡಾಗಲಿ, ಅದು ನಂತರ ಮತ್ತೆ ಮೊಬೈಲ್ನಾಗ ಎಡಿಟ್ ಮಾಡಿ ಮತ್ತು ಕಂಪ್ಯೂಟರ್ ಮುಂದೆ ಕೂತು ಮೊಬೈಲ್ ಯೂಸ್ ಮಾಡಿ ನಾನು ಯೂಟ್ಯೂಬ್ ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡಲೇಬೇಕು. ಅದು ನನ್ನ ಅನಿವಾರ್ಯತೆ. ಯಾಕೆ ಅನಿವಾರ್ಯತೆ ಅಂದ್ರೆ ರೀ, ಈಗ ನಾನು ಎರಡು ಸಾವಿರ ಹದಿನಾಲ್ಕರ ಹಿಡ್ಕೊಂಡು ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿನಾಲ್ಕು ಹಿಡ್ಕೊಂಡು ಸಾಕಷ್ಟು ಉದ್ಯೋಗಗಳನ್ನು ಮಾಡ್ತಾ ಬಂದೀನಿ. ಸಾಕಷ್ಟು ಉದ್ಯೋಗಗಳು ಮಾಡ್ತಾ ಬಂದ್ರೆ ಎದರಲ್ಲೂ ಯಶಸ್ಸು ಕಂಡಿಲ್ಲ, ಗುರಿ ಮುಟ್ಟಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ನುಕ್ಸಾನ್ ಮಾಡಿಟ್ಟಿನಿ. ಮುಖ್ಯವಾಗಿ ಸಿಕ್ಕಾಪಟ್ಟೆ ಅಂದ್ರೆ ಎರಡು ಸಾವಿರ ಹದಿನಾಲ್ಕರಾಗ ನಮ್ದೊಂದು ಕಿರಾಣಿ ಅಂಗಡಿ ಇತ್ತು. ಆ ಕಿರಾಣಿ ಅಂಗಡಿ ಒಂದು ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸಿಕ್ಕಾಪಟ್ಟೆ ಪೂರ್ತಿ ಎಲ್ಲ ಬಸ್ ಮಾಗಿ ಪೂರ ಬೆಂಕಿ ಹತ್ತಿ ಸು ಯಂತ್ರ ಇದನ್ನಾಗಿ ಒಂದು ಸಾಮಾನು ಸಹ ಉಳಿಲಿಲ್ಲ. ಕಿರಾಣಿ ಅಂಗಡಿ ಅಂಗಡಿ ಅಂದ್ರೆ ಪ್ರೊವಿಷನ್ ಸ್ಟೋರ್ ಸ್ನೇಹಿತರೆ, ಅದು ಒಂದು ಸಾಮಾನು ಸಹ ಒಂದು ಉರಿಕಡಿ ಸಾಮಾನು ಸಹ ಇರಲಿಲ್ಲ. ನಮ್ಮ ಅವ್ವ ಅಪ್ಪ ಸಿಕ್ಕಾಪಟ್ಟೆ ಸಾಲ ಮಾಡಿಕೊಂಡು ಅದು ಕಿರಾಣಿ ಅಂಗಡಿ ಇದು ಮಾಡಿ ಎಲ್ಲ ಮಾಡಿ ಇದು ಮಾಡಿದ್ರು. ಅದರಿಂದ ನಿಜ ಹೇಳ್ತೀನಿ, ಐದರಿಂದ ಆರು ಲಕ್ಷ ರೂಪಾಯಿ ಪೂರ್ತಿ ಲಾಸ್ ಆಯ್ತು ಸ್ನೇಹಿತರೆ. ಕಣ್ಣು ಮುಂದೆ ದಗ ದಗ ಉರಿದೋತ್ರಿ. ಐದಾರು ಲಕ್ಷ ರೂಪಾಯಿ ಸಾಮಾನು ಹಾಕಿವಿ, ಕಣ್ಣು ಮುಂದೆ ಏನಂತಾರೆ ನಾಲ್ಕೂವರೆ ಐದು ಗಂಟೆಗೆ ಆ ರೀತಿಯಾಗಿ ದಗ ದಗ ಉರಿದೋತ್ರಿ. ಎಂಥ ನೋವು ಆಗ್ತಿರ್ಬೇಕು ಸ್ನೇಹಿತರೆ. ನಾವು ನಾವು ಏನಂತಾರೆ ಸಾಲ ಮಾಡಿ ಸೂಲ ಮಾಡಿ ಹಾಕಿದಂಥ ಕಿರಾಣಿ ಅಂಗಡಿ ನಮ್ಮ ಕಣ್ಣು ಮುಂದೆ ಉರಿದು ಹೋಗತ್ತಂದ್ರೆ ಎಷ್ಟು ನೋವು ಆಗ್ಬೋದು ಸ್ನೇಹಿತರೆ, ವಿಚಾರ ಮಾಡ್ರಿ ನೀವು. ಹಾಂ, ನಮ್ಮ ನಮ್ಮ ಏನೋ ಆಸೆ ಪಟ್ಟು ಮಾಡಿದಂಥ ಈ ಉದ್ಯೋಗ ಈ ರೀತಿ ಆತಲ ಆತ ಇದಾದ್ರೆ ಎಷ್ಟು ನೋವಾಗ್ಬೋದು ಸ್ನೇಹಿತರೆ. ಹಾಂ, ಹೌದಲ್ಲ ಸ್ನೇಹಿತರೆ? ಹ್ಞೂ, ಇದೊಂದು ರೀತಿ ಇದನ್ನಾತು. ಮತ್ತು ಬ್ರೆಡ್ ಬಿಸ್ನೆಸ್ಗಳು ಮಾಡಿದ್ನಿ, ಬ್ರೆಡ್ ಬಿಸ್ನೆಸ್ ಮಾಡಿದ್ನಿ. ಅದು ಬ್ರೆಡ್ಗಳು ಸಿಕ್ಕಾಪಟ್ಟೆ ಅವಕ್ಕೆ ಗೊತ್ತೈತಿ, ಅದಕ್ಕೆ ವ್ಯಾಲಿಡಿಟಿ ಜಾಸ್ತಿ ಇರಲ್ಲ. ಎಕ್ಸ್ಪೈರಿ ಡೇಟ್ ಭಾಳ ಅಂದ್ರೆ ಒಂದು ಮೂರು ದಿವ್ಸ ನಾಲ್ಕು ದಿವ್ಸ ಕೊಟ್ಟಿರ್ತಾರೆ. ಬ್ರೆಡ್ ಆಗಲಿ ಬನ್ ಆಗಲಿ ಇವೆಲ್ಲ ಅದು ಮಾಡಿದೆ. ಅದಕ್ಕೋಸ್ಕರ ನಾನು ಒಂದು ಮ್ಯಾಕ್ಸಿಮಮ್ ಗಾಡಿ ಇದು ಮಹೀಂದ್ರ ಮ್ಯಾಕ್ಸಿಮಮ್ ಇದನ್ನ ತನ್ನಿ, ಗಾಡಿ ತನ್ನಿ. ಅದು ಜಮಖಂಡಿ ಊರಲ್ಲಿ ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ತಿರುಗಾಡಿ ಎಲ್ಲ ಕಡೆ ಹಾಕದೆ. ಅದು ಇಲ್ಲಿ ಮಾರ್ಕೆಟ್ ಯಾವ ರೀತಿ ಐತಂದ್ರೆ ಸ್ನೇಹಿತರೆ, ಉದ್ರಿ ಪೂರ್ತಿ ಕ್ರೆಡಿಟ್ ಮ್ಯಾಗ ಮಾರ್ಕೆಟ್ ಏನಂದ್ರೆ ಪೂರ್ತಿ ಉದ್ರಿ ಮ್ಯಾಗ. ಈಗ ನಾವು ಈ ಕಂಪ್ನಿಗೆ ಅಮೌಂಟ್ ತುಂಬಿದಾಗ ಅದು ಮಾಲ್ ಬರ್ತೈತಿ ಪೂರ್ತಿ. ನಾವೇನು ಬ್ರೆಡ್ ಇರುತ್ತಲ್ಲ ಅವಳೇನು ಪೂರ್ತಿ ಮಾಲ್ ಬರ್ತಾವೆ. ಆ ಮಾಲ ನಾವು ಅಲ್ಲಿ ಕಂಪ್ನಿ ಅಮೌಂಟ್ ತುಂಬಿ ಅಂತ ಮಾಲ್ ತರಿಸಿ ನಾವು ಇಲ್ಲಿ ಮಾರ್ಕೆಟ್ ಉದ್ರಿ ಹಾಕ್ಬೇಕು. ಅದು ಮಾರ್ಕೆಟ್ದಾಗ ಅಂಗಡಿಗಳು ಯಾವ ರೀತಿ ಅಂದ್ರೆ ಸ್ನೇಹಿತರೆ, ಅವರು ನಮ್ಮ ಮಾಲನ್ನು ತೊಗೊಂಡು ಮಾರಕ್ಕಿಟ್ಟು ಮಾರಿದೊಳಗೆ ಅಮೌಂಟ್ ಕೊಡೋರು ಅವರು, ಉದ್ರಿ ಹಾಕೋಡು. ಅದು ಯಾವ ರೀತಿ ಅಂದ್ರೆ, ಈಗ ಪಿಗ್ಮಿ ಮಾಡೋರು ಯಾವ ರೀತಿ ಇರ್ತಾರಲ್ಲ, ಈಗ ಒಂದು ಅಂಗಡಿಗೆ ಹೋದ್ರೆ ಈಗ ಪಿಗ್ಮಿ ಅಂತ ಒಂದು ಒಂದು ಐವತ್ತು ರೂಪಾಯಿ ಕೊಡೋದು, ಒಂದು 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 ಯಂತ್ರ ಶಂಬರ್ ರೂಪಾಯಿ ಕೊಡೋದು, ನೂರು ರೂಪಾಯಿ ಕೊಡೋದು ಮಾಡ್ತಾರೆ ಡೈಲಿ ಸಂಜೆ ಮುಂದೆ ಬಂದು ಬಂದು ಸ್ನೇಹಿತರೆ. ಅದೇ ರೀತಿ ನಾವು ಒಂದು ರೀತಿ ಪಿಗ್ಮಿದಾರದ್ರ ಟೈಪ್ ನಮ್ಮ ಸಾಮಾನಲ್ಲಿ ಮಾರಕ್ಕಿಟ್ಟು ಅವ್ರ ಕಡೆ ನಾವು ಎಂತರ ಪಿಗ್ಮಿ ಟೈಪ್ ಐವತ್ತು ರೂಪಾಯಿ ಹತ್ತು ರೂಪಾಯಿ, ಅವ್ರು ಹತ್ತು ರೂಪಾಯಿ ಕೊಟ್ಟರು ನೋಡ್ರಿ, ಹತ್ತು ರೂಪಾಯಿ ಕೊಟ್ಟರು ಎಂತರ ಸುಮ್ಮ ಅದಂತರ ಸುಮ್ಮ ಬಾಯಿ ಮುಚ್ಕೊಂಡು ಬರ್ಬೇಕು ಸ್ನೇಹಿತರೆ. ಯಾಕೆ ಬಾಯಿ ಮುಚ್ಕೊಂಡು ಬರ್ಬೇಕು? ಅವ್ರೇನಂತಾರೆ ನೋಡ್ರಿ, ನೀವು ನೀವು ಕೊಟ್ಟಿದ್ದ ಮಾಲ್ ಇಲ್ಲೇ ಐತೆ, ಮಾರೇ ಇಲ್ಲ, ಒಯ್ರಿ ಅಂತಾರೆ. ಅವಾಗ ಏನು ಮಾಡೋದು ನಾವು ಮಾಲ್ ತಂದು? ಅದು ವೇಸ್ಟ್ ನಮಗೂ. ಮತ್ತು ಬೂಸರು ಬರ್ತಿದ್ವು, ಬೂಸರು ಬಂದಿದ್ದು ಏನು ಮಾಡೋರು ಅವ್ರು, ಅವ್ರ ಕಂಪ್ನಿಯವ್ರು ಬರಲ್ಲ ಸಾಲ. ಆ ಬೂಸರು ಬಂದಿದ್ದೇನೈತಿ ಅವು ಅವು ಪೂರ್ತಿ ನಮ್ಗೆ ಲಾಸು. ಈ ರೀತಿ ಹೇಳ್ತೀನಿ ಸ್ನೇಹಿತರೆ. ಈ ಒಂದೊಂದು ಜಾ ಒಂದೊಂದು ಚೀಲ ಜೋಳದ ಚೀಲಗಳು ಬರ್ತಾವೆ ಸ್ನೇಹಿತರೆ, ಒಂದೊಂದು ಚೀಲಗಟ್ಟಲೆ ಎರಡೆರಡು ಚೀಲಗಟ್ಟಲೆ ಜೋಳದ ಚೀಲಗಳನ್ನು ನಾವು ಹಂದಿಗಳಿಗೆ ಹಾಕಿವಿ, ಮನೆ ಮುಂದಿರೋ ಹಂದಿಗಳಿಗೆ ಹಾಕಿವಿ.
ವಿಚಾರ ಮಾಡಿ ಸ್ನೇಹಿತರೆ. ಜೋಳದ ಚೀಲದ ತುಂಬಿರೋ ಬೂಸರು ಬಂದಿದ್ದು ಬಣ್ಣ ಪಾವುಗಳು ಮತ್ತು ಬ್ರೆಡ್ಗಳು ಅವತ್ರ ಹಂದಿಗಳು ಹಾಕಿವಿ. ಹಂದಿಗಳು ಹಾಕಿ ನಾವು ಏನ್ರ ಬಂದು ನಮ್ಮ ಮನೆ ಮುಂದೆ ಅವು ನಮ್ಗೆ ಏನು ಬ್ರೆಡ್ ಹಾಕ್ತಾರ ಬತ್ತ ಅವತ್ರ ಕಾಯಂ ನಿಂತೇ ಬಿಡ್ತೀವಿ ಸ್ನೇಹಿತರೆ. ಅವಳ ಹಂದಿಗಳು ಹಾಕಿವಿ. ಹಂದಿಗಳು ಹಾಕಿ ಸಿಕ್ಕಾಪಟ್ಟೆ ಲಾಸ್ ಆಗಿ ಮಂದಿ ನೋಡ್ತಾರೆ ಬತ್ತು, ಒಣೆ ಮಂದಿ ನೋಡ್ತಾರೆ ಬತ್ತ, ದೂರ ಒಂದೊಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹೋಗಿ ಹಾಕಿ ಬಂದಿವಿ ಸ್ನೇಹಿತರೆ. ಈ ರೀತಿ ನಾವು ಬಿಸ್ನೆಸ್ ಇದ್ರೊಳಗೆ ಸಿಕ್ಕಾಪಟ್ಟೆ ಕಷ್ಟಗಳನ್ನು ಅನುಭವಿಸಿ ಬಂದಿವಿ ಸ್ನೇಹಿತರೆ. ಹೇಳ್ಬೇಕಂದ್ರೆ ಹಿಂಗೆ ಈ ರೀತಿ ಲಾಸ್ ಆಗಿ ಮತ್ತೆ ಇನ್ನೇನಪ್ಪ ಏನು ಮಾಡೋದು, ಲಾಸ್ ಆಕತ್ತಲ್ಲ, ಅದಕ್ಕೆ ಬೇಡ ಬೇಡ ಈ ಬಿಸ್ನೆಸ್ ಬಿಟ್ಟೆ ಬಿಡೋಣ. ಬಿಟ್ವಿ ಬಿಸ್ನೆಸ್ ಬಿಟ್ವಿ ಬಿಟ್ವಿ ಆ ಮ್ಯಾಕ್ಸಿಮಮ್ ಗಾಡಿ ಅದು ಪೂರ್ತಿ ಮ ಏನಂತಾರ ಮಾ ಅದು ಪೂರಾ ಮಾರಾಟ ಮಾಡಿಬಿಟ್ವಿ ಸ್ನೇಹಿತರೆ. ಮಾರಾಟ ಮಾಡಿದ್ವಿ. ಇನ್ನೇನು ಉದ್ಯೋಗ ಮಾಡಬೇಕು, ಆ ಕಂಪ್ನಿ ಈ ಕಂಪ್ನಿ ಅಲ್ಲಿ ತಿರುಗಾಡು ಇಲ್ಲಿ ತಿರುಗಾಡು. ಮಂಗಳೂರಲ್ಲಿ ಇದೇ ಥರ ಸೆಕ್ಯೂರಿಟಿ ಗಾರ್ಡಾಗಿ ವರ್ಕ್ ಮಾಡಿ ಬಂದೀನಿ ಸ್ನೇಹಿತರೆ. ಅಲ್ಲೂ ಸಹ ಅವ್ರು ಕೊಟ್ಟಿದ್ದು ಹತ್ತು ಹನ್ನೆರಡು ಸಾವಿರ ಪಗಾರ ಈಗಿನ ಕಾಲ ಯಾವುದಕ್ಕೂ ಸಾಲೋದಿಲ್ಲ. ಈ ರೀತಿ ಬ ಇದನ್ನ ಹಾಕತ್ತು. ಮತ್ತು ಅದಲ್ಲದೆ ಎಲ್ಲನೂ ಮಾಡ್ಕೊತ ಬಂದು ಅದು ಕೊನೆಗೆ ಏನಾಯ್ತು ಸ್ನೇಹಿತರೆ, ಯಾವುದೇ ಉದ್ಯೋಗದಾಗ ನನಗೆ ಯಶಸ್ಸು ಕಾಣಲಿಲ್ಲ ಮತ್ತು ಗುರಿ ಮುಟ್ಟಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಚಾಲೂ ಮಾಡಿದ್ನಿ. ನನ್ನ ಮನಸ್ಥಿತಿ ಒಂದು ಸ್ವಲ್ಪ ಕೆಲವು ಸಂಬಂಧಿಕರುಗಳಿಂದ ಕೆಲವು ವ್ಯಕ್ತಿಗಳಿಂದ ನನ್ನ ಮನಸ್ಥಿತಿ ಒಂದು ಸ್ವಲ್ಪ ಸರಿ ಇರಲಿಲ್ಲ. ಈ ಮನಸ್ಥಿತಿ ಸರಿ ಇರಲಾರ ಸಂಬಂಧ ನಾನು ಆ ಯೂಟ್ಯೂಬ್ ಚಾನಲ್ ಎರಡು ಸಾವಿರದ ಇಪ್ಪತ್ತೆರಡು ಮಾಡಿದರು ಅದು ಅಲ್ಲಿಗೆ ಸ್ಥಗಿತವಾಗಿ ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿದ ನಂತರ ಮುಂದೆ ಅಪ್ಪಾಜಿಯವರು ಒಂದು ಮೂರು ತಿಂಗಳಿಂದ ಏನಂದರು, ನೋಡಪ್ಪ ನೀ ಯೂಟ್ಯೂಬ್ ಚಾನಲ್ ಮಾಡಿ, ಹೌದಲ್ಲ, ಯೂಟ್ಯೂಬ್ ಚಾನಲ್ ಯಾಕೆ ಸ್ಟಾಪ್ ಮಾಡ್ತಿ, ನೀನು ಮಾಡು, ನಾ ಅದಕ್ಕೆ ಅಂತ ಬೆಂಬಲಾಗಿ ನಿಂದಿರ್ತೀನಿ, ನೀನು ಮಾಡಬೇಡ, ನೀವು ಯೂಟ್ಯೂಬ್ದಾಗ ಬರಬೇಡ, ನೀ ಹಿಂದೆ ನಿಂದ್ರು, ವಿಡಿಯೋ ಎಡಿಟ್ ಮಾಡು, ನಾನು ನಿನ್ನ ವಿಡಿಯೋ ಮಾಡಿಕೊಡ್ತೀನಿ, ನೀ ವಿಡಿಯೋ ಎಡಿಟ್ ಮಾಡು, ವಿಡಿಯೋ ಎಡಿಟ್ ಮಾಡಿ ಬರೀ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಕೊತವು ಸಾಕು, ನಾನು ನಿನಗೆ ಬೆಂಬಲವಾಗಿರ್ತೀನಿ ಅಂತ ನಮ್ಮ ನಮ್ಮ ತಂದೆಯವರು ಅಪ್ಪಾಜಿಯವರು ನನ್ನಿಂದ ಅಂತ ಬೆಂಬಲ ನಿಂತಿದ್ದಕ್ಕೆ ಈ ಯೂಟ್ಯೂಬ್ ಚಾನಲ್ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಎರಡು ಸ ಇನ್ನು ಮೂರು ತಿಂಗಳದಾಗ ಈ ಮಾರ್ಚ್ ಮೂರನೇ ತಾರೀಕು ಮತ್ತೆ ಆ್ಯಕ್ಟಿವ್ ಆಗಿ ಮಾಡಿಕೊಂಡಿನಿ. ಅವರಿಗೆ ಅಡುಗೆ ಮಾಡುವಂಥ ಹವ್ಯಾಸಗಳು ಸಿಕ್ಕಾಪಟ್ಟೆ ಸ್ನೇಹಿತರೆ. ಅದು ಯಾವ ರೀತಿ ಅಂದ್ರೆ ಅವರು ಮೊದಲಿಂದ ಚಿಕ್ಕ ವಯಸ್ಸಿನಿಂದ ಅಡುಗೆ ಮಾಡ್ಕೊತ ಬಂದರು. ಹಿಂಗೆ ಅಡುಗೆ ಮಾಡೋ ಹವ್ಯಾಸ ಇರೋದ್ರಿಂದ ನಾ ಅಡುಗೆ ಮಾಡ್ತೀನಪ್ಪ, ನನಗೆ ಏನು ತಿಳಿತೈತಿ, ನಂಗೆ ಏನು ಮಾಡಕ್ಕೆ ಬರ್ತೈತಿ ಅದನ್ನು ಮಾಡ್ತೀನಿ, ಅದನ್ನು ಮಾಡಿ ನಾನು ಏನು ಮಾಡ್ತೀನಿ, ನೀ ಬರೀ ವಿಡಿಯೋ ಮಾಡೋದಕ್ಕೆ ಮಾಡು, ವಿಡಿಯೋ ಮಾಡು, ಎಡಿಟ್ ಮಾಡು, ಹಾಕು, ಅದು ಬ ವ್ಯೂಸ್ ಬರಲಿ ಲೈಕ್ಸ್ ಬರಲಿ ಬಿಡಲಿ ಏನು ಬೇಡ, ನೀನು ಎಂತ ನೆಮ್ಮದಿಯಲ್ಲಿ ಖುಷಿಯಿಂದ ಇರ್ತಿ ವಿಡಿಯೋ ಮಾಡ್ತಾ, ನಾನು ಎಂತ ನೆಮ್ಮದಿಯಲ್ಲಿ ಖುಷಿಯಿಂದ ಇರ್ತೀನಿ, ನಿಮ್ಮ ಅವ್ವ ಸಹ ಎಂತ ನೆಮ್ಮದಿ ಖುಷಿಯಿಂದ ಇರ್ತಾಳೆ, ನೀ ಅಟ್ ಮಾಡ್ಕೊತ ಹೋಗಪ್ಪ ಅಂತಂದಾಗ ನಾನು ಅದೇ ರೀತಿ ಮಾಡ್ಕೊತ ಬಂದೀನಿ. ಅದಲ್ಲದೆ ನೀವು ಅದೇ ರೀತಿ ನಮ್ಗೆ ಏನಂತಾರೆ ಒಂದು ರೀತಿ ಬೆಂಬಲ ಕೊಡ್ಕೊತ ಬಂದಿರಿ, ಮತ್ತು ನಮಗೆ ಸಪೋರ್ಟ್ ಕೊಡ್ಕೊತ ಬಂದಿರಿ. ಎಷ್ಟು ನಾನು ಅವಾಗ ಮೂರು ತಿಂಗಳಿಂದ ಮಾಡಿದಾಗ ಒಂದೂರ ಇಪ್ಪತ್ತ್ಮೂರು ಸಬ್ಸ್ಕ್ರೈಬರ್ಸ್ ಇದ್ದರು, ಈಗ ಎರಡುನೂರ ಎಪ್ಪತ್ತೆರಡರ ತನಕ ಬಂದಾರ ಸಬ್ಸ್ಕ್ರೈಬರ್ಸ್. ಇನ್ನೂ ಇದೇ ರೀತಿ ನಮ್ಮನ್ನ ಅಂತ ಬೆಳೆಸ್ರಿ ಮುಖ್ಯವಾಗಿ. ಮತ್ತು ಅದು ಇದರಿಂದ ನನ್ನ ಉದ್ದೇಶ ಏನು ಸ್ನೇಹಿತರೆ, ಈ ಯೂಟ್ಯೂಬ್ ನಾನು ಯೂಟ್ಯೂಬ್ದಾಗ ನಾನು ಹೆಜ್ಜೆ ಇಟ್ಟೀನಿ, ಈಗ ನಾನು ಬೀಳಲಿ ಏಳಲಿ ಅದನ್ನು ವಿಚಾರ ಮಾಡಲ್ಲ, ಏನೋ ಒಂದು ಒಂದು ಗುರಿ ಮುಟ್ಟಬೇಕು ಸಾಕು. ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಬೇಕು ಸ್ನೇಹಿತರೆ. ನೀವು ಪ್ರೀತಿಯಿಂದ ನನಗೆ ಬೆಳೆಸಿದ್ರು ನನಗೆ ಖುಷಿ, ಇಲ್ಲ ನಾನು ಕೆಳಗೆ ಬಿದ್ರೂ ನನಗದು ಖುಷಿ. ಯಾಕೆ ಯೂಟ್ಯೂಬ್ನಿಂದ ನನಗೆ ನೆಮ್ಮದಿ ಸಿಗ್ತೈತಿ, ಖುಷಿ ಸಿಗ್ತೈತಿ, ಸಂತೋಷ ಸಿಗ್ತೈತಿ. ನಿಮ್ಮ ಆತ್ಮೀಯ ಪ ಜನ ಸಿಗ್ತಾರಲ್ಲ, ಒಳ್ಳೆ ಒಳ್ಳೆಯ ಜ ಜನಗಳ ಪರಿಚಯ ಆಕತ್ತೆ ನನಗೆ ಎಲ್ಲ ರೀತಿಯಿಂದ. ಹೌದಲ್ಲ ಸ್ನೇಹಿತರೆ? ಅದಕ್ಕೆ ನನಗೆ ಅಣ್ಣ ತಮ್ಮ, ಅಣ್ಣ ಇದ್ದರೂ ಉಪಯೋಗ ಇಲ್ಲ, ಮುಖ್ಯವಾಗಿ ಹೇಳ್ತೀನಿ, ಅಣ್ಣ ಇದ್ರೂ ಉಪಯೋಗ ಇಲ್ಲ. ಮತ್ತು ತಮ್ಮ ಅಂದ್ರೆ ನಾನೇ ತಮ್ಮ, ತಂಗಿ ಹತ್ರ ಇಲ್ಲ ಇಲ್ಲ ಅಕ್ಕ ತಂಗಿ. ನಾನು ಇನ್ಸ್ಟಾಗ್ರಾಮಲ್ಲಿ ಇದ್ದಾಗಾದರೂ ಸಾಕಷ್ಟು ಜನ ಅಣ್ಣ ತಮ್ಮನ ಪ್ರೀತಿ ನನಗೆ ಪೂರ್ತಿ ಇದು ಮಾಡ್ಯಾರ ಸ್ನೇಹಿತರೆ. ಅಕ್ಕ ತಂಗಿರ ಪ್ರೀತಿ ಸಹ ನನಗೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕೈತಿ ಮುಖ್ಯವಾಗಿ. ಮತ್ತು ನನ್ನ ಮಗ ಉದಯ ಭಾರಿ ಚಂದ ಬಿಡ್ಡಂಗೆ ಅಂತ ಡ್ಯಾನ್ಸ್ ಮಾಡ್ತಾನೋ, ಅವ್ನು ಅವ್ನು ಡ್ಯಾನ್ಸ್ ಮಾಡಿದ್ರೆ ಇನ್ಸ್ಟಾಗ್ರಾಮ್ದಾಗ ಸಾಕಷ್ಟು ಜನ ಫಾಲೋವರ್ಸ್ ಅವ್ನು ಇಷ್ಟಪಡ್ತಾರೆ ಸ್ನೇಹಿತರೆ. ಹ್ಞೂ ಈ ರೀತಿ ಇರೋ ಮುಂದೆ ನನಗೆ ಮುಖ್ಯವಾಗಿ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ನನ್ನ ಯೂಟ್ಯೂಬ ಬಾಂಧವರು ಸ್ನೇಹಿತರು ನೀವೇ ಎಲ್ಲ. ನೀವು ನನ್ನನ್ನು ಎಂತ ಬೆಳೆಸ್ಬೇಕು, ಇದು ಮಾಡ್ಕೊಂಡು ಹೋಗ್ಬೇಕು. ನಾನು ಒಂದು ಏನೋ ಒಂದು ಗು ಎಂತ ಗು ಒಂದು ಗುರಿ ಮುಟ್ಟಬೇಕು ಸ್ನೇಹಿತರೆ. ಆ ಗುರಿ ಮುಟ್ಟಾಕ ನಿಮ್ಮ ಸಹಾಯ ಸಹಕಾರ, ನಿಮ್ಮ ಸಪೋರ್ಟು ಯಾವಾಗಲೂ ಇದೇ ರೀತಿ ಇರಬೇಕು. ಮತ್ತು ನಮ್ಮ ಕಷ್ಟ ಕಾಲದಾಗ ಯಾರೂ ಆಗೋಣ ಸ್ನೇಹಿತರೆ. ಹೋಗುವಾಗ ನಾವು ಒಂಟಿಯಾಗಿ, ಗಂಡಗ ಹೆಂಡ್ತಿ, ಹೆಂಡ್ತಿಗೆ ಗಂಡ ಎಂದಿಗೂ ಆಗೋದಿಲ್ಲ. ನಾನು ಹೇಳ್ತೀನಿ ಸ್ನೇಹಿತರೆ, ಹಿಂಗ್ಯಾಕೆ ಮಾಡ್ತಾನೆ ಮಾತಾಡ್ತಾನೆ ಅನ್ಕೋಬೋದು. ಯಾಕಂದ್ರೆ ನಮ್ಗೆ ಏನು ನೋವು ಆಕತ್ತಲ್ಲ, ಆ ನೋವು ನಾವು ಅನುಭವಿಸ್ಬೇಕು. ಈಗ ನಾವು ನಮ್ಮನ್ನು ಎಂಥ ನೋವಲ್ಲಿ ಕೆಲವು ಹೆಣ್ಮಕ್ಳು ಬ ಎಂಥ ಕೆಲವು ಹೆಂಡ್ತಿರು ಅವರು ಗಂಡನ ತ್ರಾಸ ಐತಪ್ಪ, ನೋವು ಐತಪ್ಪ, ಅವ್ರು ಅನು ಭಾಗವಹಿಸಲ್ಲ. ಅವ್ರೇನು ಮಾಡ್ತಾರೋ, ಗಂಡನಿಂದ ಬರುವ ದುಡ್ಡು, ಗಂಡ ಯಾವ ರೀತಿ ನಾನು ಸುಖವಾಗಿ ಇಟ್ಕೋತಾನೋ ಅದು ವಿಚಾರ ಮಾಡ್ತಾರೆ. ಇನ್ನೊಂದು ಮೆಥಡ್ ಆದರೆ ಇನ್ನೊಂದು ಕಡೆ ಗಂಡ ಹೆಂಡತಿಯ ನೋವು ಮತ್ತು ತ್ರಾಸು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವ ಏನು ಗೊತ್ತಾರೆ, ಹೆಂಡತಿಯಿಂದ ಏನಪ್ಪ ಏನು ಸಿಗ್ತೈತಿ ಅದನ್ನು ವಿಚಾರ ಮಾಡ್ತಾನೆ ಹೊರತು ಈ ಆಕಿದ ಕಷ್ಟ ನೋವುಗಳು ಯಾವಾಗಲೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಮುಖ್ಯವಾಗಿ ಇಂಥ ಪ ಇಂಥ ಪ್ರಪಂಚದಾಗ ನಾವು ಸ್ನೇಹಿತರೆ ಏನು ಏನನ್ಸತಿ ಒಂಟಿಯಾಗಿ ಇರೋದ ಒಮ್ಮೊಮ್ಮೆ ಭಾಳ ಇದನ್ನು ಅನ್ಸ್ಬಿಡುತ್ತೆ ಸ್ನೇಹಿತರೆ. ಇವೆಲ್ಲ ನೋವುಗಳಿಂದ ಒಂಟಿತನ ಬಂದ್ಬಿಡುತ್ತೆ. ಒಂಟಿತನದಲ್ಲಿರುವ ಸುಖ ನೆಮ್ಮದಿ ಈ ಬೇರೆ ಕಡೆ ಇಲ್ಲೆಲ್ಲ ಅನಿಸ್ತತಿ. ಇದೊಂದು ರೀತಿ ಆದ್ರೆ ಸಂಬಂಧಿಕರು ಒಡ ಹುಟ್ಟಿದವರಾಗಲಿ ಮತ್ತು ನಮ್ಮ ಸುತ್ತಮುತ್ತಲಿನ ನಮ್ಮ ಇವರು ಎಂಥ ಸಂಬಂಧಿಕರಾಗಲಿ ನಮ್ಮಿಂದ ಏನು ಸಿಗ್ತೈತೆ ಎಂಬುದನ್ನು ವಿಚಾರ ಮಾಡ್ತಾರೆ ಹೊರತು, ಹಾಂ ನಮ್ಮಿಂದ ಏನು ಸಿಗುತ್ತೆ ವಿಚಾರ ಮಾಡ್ತಾರೆ ಹೊರತು ದುಃಖ ನೋವುಗಳು ಎಂದೂ ಭಾಗವಹಿಸಲ್ಲ. ನಾನು ನಾನು ಎಷ್ಟೇ ನೋವುದಾಗಿದ್ರು, ನಾನು ಎಷ್ಟೇ ಕಷ್ಟದಾಗಿದ್ರು, ನನ್ನ ಹೊರಗಿನ ಜನ, ನನ್ನ ಸ್ನೇಹಿತರು, ಆತ್ಮೀಯರು, ಹೊರಗಿನವ್ರು ನನಗೆ ಬಂದು ಹನ್ನೆರಡು ಗಂಟೆಗೆ ಬಂದು ಹೆಲ್ಪ್ ಮಾಡ್ಯಾರ, ಸಹಾಯ ಮಾಡ್ಯಾರ. ಆದರೆ ಸಂಬಂಧಿಕರು ಯಾರು ಒಡ ಹುಟ್ಟಿದವರು ಆಗಲಿ ಸಂಬಂಧಿಕರಾಗಲಿ ಯಾರು ನನಗೆ ಬಂದು ಹೆಲ್ಪ್ ಮಾಡಿಲ್ಲ ಸ್ನೇಹಿತರೆ. ಸಾಕಷ್ಟು ನೋವುಗಳು ಅನುಭವಿಸಿ ನಾನು ಸಾಕಷ್ಟು ನೋವುಗಳು ಅನುಭವಿಸಿದ್ರು ಯಾರೂ ಬಂದು ನನಗೆ ಹೆಲ್ಪ್ ಮಾಡಿಲ್ಲ, ಸಂಬಂಧಿಕರು ಹೆಲ್ಪ್ ಮಾಡಿಲ್ಲ. ದುಶ್ಮನ್ ಕಹಾಯ ಅಂದ್ರೆ ಅದೇ ಅಂತ ಬಗಳ ಮೇ ಅಂತಾರಲ್ಲ, ಅದೇ ರೀತಿ ದುಶ್ಮನ್ ಏನಿದಾರ ಅಂದ್ರೆ ನಮ್ಮ ಸಂಬಂಧಿಕರು ಮತ್ತು ನಮ್ಮ ಆತ್ಮೀಯರು ಹೊರತು ಬೇರೆ ಯಾರು ಇರೋದಿಲ್ಲ. ಮುಖ್ಯವಾಗಿ ಹೊರಗಿನ ಜನ, ರಕ್ತ ಸಂಬಂಧಗಳು ಇಲ್ಲದಂಥ ಜನಗಳು, ನಮ್ಮ ಆತ್ಮೀಯ ಎಂತರ ಇವ್ರ ಫ್ರೆಂಡ್ಸ್ ಅವ್ರು ಬಂದು ನಮಗೆ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ ಸ್ನೇಹಿತರೆ. ನಾನೇನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಹ್ಞೂ ಈಗ ಅದಕ್ಕೆ ನಾನು ಹೇಳ್ತೀನಿ, ಏನೋ ಒಂದು ಉದ್ದೇಶದಿಂದ ನಾ ಯೂಟ್ಯೂಬ್ ಚಾನಲ್ ಬಂದೀನಿ. ಇನ್ನು ಈಗ ನೋಡೋಣ ಸ್ನೇಹಿತರೆ, ಭಾಳ ಇದು ಸ್ವಲ್ಪ ಆದರೂ ಒಂದು ಸ್ವಲ್ಪ ಕಡಿಮೆ ಆಗೈತ್ರಿ. ಈಗ ನೋಡ್ತೀನಿ, ಒಂದು ಮೂರು ನಾಲ್ಕು ದಿವ್ಸ ನೋಡ್ತೀನಿ, ಕಡಿಮೆ ಆಗಲಿಲ್ಲ ಅಂದ್ರೆ ಆ ಕಣ್ಣಿನ ದವಾಖಾನೆ ಹೋಗಿ ಮತ್ತೊಂದು ಸಲ ಚೆಕಪ್ ಮಾಡಿಸಿ ಬೇಕಾದ್ರೆ ಸ್ಕ್ಯಾನ್ ಮಾಡಿಸೋ ಸ್ಕ್ಯಾನ್ ಮಾಡಿಸ್ತೀನಂತ. ಅಲ್ಲಿವರೆಗೂ ಹೋಗಬಾರ್ದಂತ ಆ ಅನಿರ್ಭದ್ರನಲ್ಲಿ ಗೋಡ್ಸಿ ವೀರಭದ್ರಸನಲ್ಲಿ ನಾನು ಬೇಡ್ಕೋತೀನಿ ಸ್ನೇಹಿತರೆ. ಇದೇನೈತಿ ಈ ಗುಳಿಗಿಂದನ ಆರಾಮಾಗಲಿ ನನಗೆ, ಆರಾಮಾಗಿ ಮತ್ತು ನಾನು ಯಥಾ ಪ್ರಕಾರ ಯೂಟ್ಯೂಬ್ ಜರ್ನಿ ಮುಂದುವರ್ಸ್ಕೊಂಡು ಹೋಗುವಂಗೆ ಆ ದೇವ್ರು ನನಗೆ ಆಶೀರ್ವಾದ ಮಾಡಲಿ ಅಂತ. ಅದಲ್ಲದೆ ನಿಮ್ಮ ಪ್ರೀತಿ ವಿಶ್ವಾಸ ಇನ್ನೂ ಹೆಚ್ಚಿಗೆ ನನಗೆ ಸಿಗಲಿ ಸ್ನೇಹಿತರೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿರಿ, ನಮ್ಮನ್ನು ಬೆಳೆಸ್ರಿ ಸ್ನೇಹಿತರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.